ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ರು, ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಿದ್ರು, ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸದಾ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಸರ್ವರೂ ಕೂಡ ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ಜೀವನದಲ್ಲಿ ಒಂದು ಸಫಲತೆಯನ್ನು ಪಡ್ಕೊಳ್ಳಿ, ಹಾಗೆ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಂದ ಹೊರಗೆ ಬರಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ಕೂಡ ಮತ್ತೊಂದು ಅದ್ಭುತವಾದ ಪರಿಹಾರವನ್ನು ನಿಮ್ಮ ಮುಂದೆ ತಂದಿದ್ದೀನಿ. ಅಂದರೆ ಮನುಷ್ಯರು ಅಂದಮೇಲೆ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳನ್ನು ನಾವು ಎದುರಿಸ್ತಾನೆ ಇರ್ತೀವಿ ಅಲ್ವಾ? ಎಷ್ಟೇ ಹಣ ಇದ್ದರೂ ಕೂಡ ಕೆಲವೊಂದು ಸಾರಿ ಕೆಲವು ಸಮಸ್ಯೆಗಳು ನಮ್ಮನ್ನು ಕಾಡ್ತವೆ. ಇಲ್ಲ ಅಂದರೆ ಹಣ ಇಲ್ಲ ಅನ್ನೋ ಕೊರತೆ ಕಾಡಿದರೆ, ಇಲ್ಲ ಹಣ ಹೆಚ್ಚಾಗಿದ್ದರೂ ಕೂಡ ಕೆಲವೊಂದು ಸಾರಿ ಬೇರೆ ರೀತಿಯ ಸಮಸ್ಯೆಗಳು ನಮ್ಮನ್ನು ಬಾಧಿಸ್ತಾನೆ ಇರ್ತವೆ. ಒಟ್ಟಾರೆಯಾಗಿ ಕರ್ಮ ಅನ್ನೋದು ಯಾರನ್ನೂ ಬಿಡೋದಿಲ್ಲ, ಬಡವನನ್ನೂ ಬಿಡೋದಿಲ್ಲ, ಶ್ರೀಮಂತನನ್ನೂ ಬಿಡೋದಿಲ್ಲ, ಅಂದರೆ ರಾಜನನ್ನೂ ಬಿಡೋದಿಲ್ಲ, ಭಿಕ್ಷುಕನನ್ನೂ ಬಿಡೋದಿಲ್ಲ ಅನ್ನೋ ರೀತಿಲಿ ಕರ್ಮಗಳು ಕಾಡ್ತಾನೆ ಇರ್ತವೆ ಅಲ್ವಾ ಸ್ನೇಹಿತರೆ. ಅದೇ ರೀತಿ ಈ ಪ್ರಕೃತಿ ಆಗಿರ್ಬೋದು, ಭಗವಂತ ಆಗಿರ್ಬೋದು, ನಮಗೆ ಒಂದಲ್ಲ ಒಂದು ರೀತಿಯ ಅದ್ಭುತ ಅವಕಾಶವನ್ನು ಕೊಡ್ತಾರೆ. ಅಂದರೆ ಒಂದು ಉತ್ತಮವಾದ ದಿನಗಳ ಮೂಲಕ ಆಗಿರ್ಬೋದು, ಉತ್ತಮವಾದ ಒಂದು ತಾರೀಖುಗಳ ಮೂಲಕ ಆಗಿರ್ಬೋದು, ಅಂದರೆ ಸಂಖ್ಯೆಗಳ ಮೂಲಕ ಆಗಿರ್ಬೋದು, ನಮ್ಮ ಅನೇಕ ರೀತಿಯ ಇಚ್ಛೆಗಳನ್ನು ಪೂರೈಸ್ಕೊಳ್ಳಿಕ್ಕೆ, ಇಲ್ಲ ಅನೇಕ ರೀತಿಯ ದೋಷಗಳನ್ನು ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋಕ್ಕೆ ಅನೇಕ ರೀತಿಯ ಒಂದು ಸನ್ನೆಗಳನ್ನು ಅಂದರೆ ಸೂಚನೆಗಳನ್ನು ನಮಗೆ ಆಗಾಗ ಕೊಡ್ತಾನೆ ಇರ್ತಾರೆ. ಅಂದರೆ ವಿಧಿ ನಿಯಮವನ್ನು ಬದಲಾಯಿಸ್ಕೊಳ್ಳೋಕ್ಕೆ ಅನೇಕ ರೀತಿಯಲ್ಲಿ, ಅಂದರೆ ನಮ್ಮ ಜೀವನದಲ್ಲಿ ಕೆಟ್ಟ ಕರ್ಮವನ್ನು ಮಾಡಿ ಒಂದು ಯಾವ ರೀತಿಯ ಒಂದು ಫಲವನ್ನು ಅನುಭವಿಸ್ಬೇಕು ಅಂತ ಇರುತ್ತಲ್ಲ, ಅದನ್ನು ಅದನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೂ ಕೂಡ ಅನೇಕ ರೀತಿಯ ಸನ್ನೆಗಳನ್ನು, ಸೂಚನೆಗಳನ್ನು ಗುರುವಿನ ಮೂಲಕ, ಅರಿವಿನ ಮೂಲಕ ನಮಗೆ ಆಗಾಗ ಆ ಭಗವಂತ ನೀಡ್ತಾನೆ ಇರ್ತಾರೆ. ಅಂದರೆ ಅವರು ಯಾವತ್ತಿಗೂ ಕೂಡ ತನ್ನ ನಂಬಿದ ಭಕ್ತರನ್ನು ಕೈ ಬಿಡೋದಿಲ್ಲ. ಯಾಕಂದರೆ ಅವರ ಅಂಶವೇ ನಾವಾಗಿದ್ದೀವಿ ಅಂದಮೇಲೆ ಖಂಡಿತವಾಗಿಯೂ ನಮ್ಮ ಸಂರಕ್ಷಣೆಯ ಭಾರ ಅವರ ಕರ್ತವ್ಯವಾಗಿರುತ್ತೆ. ಅದೇ ರೀತಿ ಅವರು ಅನೇಕ ರೂಪಗಳಲ್ಲಿ ನಮ್ಮನ್ನು ಆಗಾಗ ಬಂದು ಸಂಪರ್ಕ ಮಾಡ್ತಾ ಇರ್ತಾರೆ. ಅನೇಕ ರೀತಿಯ ಸಂದೇಶಗಳ ಮೂಲಕ ಆಗಿರ್ಬೋದು, ಯಾವುದಾದ್ರೂ ಒಂದು ರೀತಿಯ ಪ್ರೇರಣೆಯ ಮೂಲಕ ಆಗಿರ್ಬೋದು, ಪರಿಹಾರದ ಮೂಲಕ ಆಗಿರ್ಬೋದು ನಮ್ಮನ್ನು ಸಂಧಿಸ್ತಾರೆ. ಅಂದರೆ ಅದು ಸುಲಭದ ಮಾತಲ್ಲ. ಯಾಕಂದರೆ ನಾವು ಆಧ್ಯಾತ್ಮಿಕ ಪಯಣದಲ್ಲಿದ್ದೀವಿ, ಗುರುವಿನ ಶರಣದಲ್ಲಿದ್ದೀವಿ, ಭಗವಂತನನ್ನು ಪೂಜೆ ಮಾಡ್ತಾ ಇದ್ದೀವಿ ಅಂದರೆ ಅದರಲ್ಲಿ ಆ ವಿಚಾರದಲ್ಲಿ ನಂಬಿಕೆ ಇಟ್ಟಿದ್ದೀವಿ. ಕರ್ಮ, ಧರ್ಮ, ಸೇವೆ ಇವೆಲ್ಲದ್ರ ಬಗ್ಗೆನೂ ನಾವೊಂದು ಈ ಎಲ್ಲ ವಿಚಾರಗಳಲ್ಲಿ ನಾವು ನಂಬಿಕೆ ಇಟ್ಟಿದ್ದೀವಿ ಅಂದರೆ ಅಂಥವರ ಸುತ್ತ ಮಾತ್ರ ಆ ಭಗವಂತನ ಸಕಾರಾತ್ಮಕ ಊರ್ಜೆಗಳು ಹೆಚ್ಚಾಗಿ ಇದ್ದು ನಮಗೆ ಒಂದು ಕಷ್ಟಗಳಿಂದ ಹೊರಗೆ ಬರಲಿಕ್ಕೆ ಅನೇಕ ರೀತಿಯ ದಾರಿಗಳನ್ನು ತೋರಿಸಿದೆ, ಇಚ್ಛೆಗಳನ್ನು ಪೂರೈಸ್ಕೊಳ್ಳೋಕ್ಕೂ ಕೂಡ ಅನೇಕ ರೀತಿಯ ಒಂದು ಪರಿಹಾರಗಳ ದಾರಿಯನ್ನು ತೋರಿಸ್ತಾನೆ ಹೋಗ್ತಾರೆ. ಹಾಗಾಗಿ ಆ ಗುರುವನ್ನು, ಆ ದೇವರನ್ನು ದಯಾಮಯ, ಕರುಣಾಮಯ, ಪ್ರೇಮಮಯಿ ಅಂತ ಹೇಳೋದು ಸ್ನೇಹಿತರೆ. ಹಾಗೆ ಕೆಲವೊಂದು ವಿಚಾರದಲ್ಲಿ ಅನೇಕ ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಾ ಅಂತ ಅಂದ್ಕೊಳ್ಳಿ. ಅಂದರೆ ಒಂದು ಹೊಸ ವ್ಯಾಪಾರ ಶುರು ಮಾಡಿದ್ದೀರಾ, ಅದರಲ್ಲಿ ವ್ಯಾಪಾರ ಸರಿಯಾಗ್ತಾ ಇಲ್ಲ, ಮನಸ್ಸಲ್ಲಿ ಏನೋ ಒಂದು ರೀತಿ ಆತಂಕ, ಬಂಡವಾಳ ತುಂಬ ಹಾಕ್ಬಿಟ್ಟಿದ್ದೀವಿ, ಅದರಲ್ಲಿ ಏನೂ ಲಾಭ ಆಗ್ತಾ ಇಲ್ಲ, ನಷ್ಟ ಆಗ್ಬಿಡುತ್ತಾ, ಜೀವನದಲ್ಲಿ ಸಮಸ್ಯೆ ಮತ್ತೆ ಸೃಷ್ಟಿ ಆಗ್ಬಿಡುತ್ತಾ, ಈ ರೀತಿ ಆತಂಕ ಇರುತ್ತೆ. ಆ ಆತಂಕ ಇರೋರಿಗೂ ಈ ಪರಿಹಾರ ಆಗಿರುತ್ತೆ. ಒಂದು ವ್ಯಾಪಾರದಲ್ಲಿ ಒಳ್ಳೆಯ ಅಭಿವೃದ್ಧಿ ಬೇಕು, ಲಾ ಲಾಭ ಆಗಬೇಕು, ಯಾರ ಕೆಟ್ಟ ದೃಷ್ಟಿಯು ನಮ್ಮ ಮೇಲೆ ಬೀಳಬಾರ್ದು ಅಂದರೆ ಅದಕ್ಕೊಂದು ಪರಿಹಾರ ಹೇಳ್ತಾ ಇದ್ದೀನಿ. ಹಾಗೆ ಕೆಲವರಿಗೆ ಮದುವೆ ಆಗೋದ್ರಲ್ಲಿ ತುಂಬಾ ವಿಳಂಬ ಆಗ್ತಾ ಇದೆ. ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಏನೋ ಒಂದು ರೀತಿ ಅಡ್ಡಿ ಆತಂಕಗಳು ಒದಗಿ ಅದರಲ್ಲಿ ಒಂದು ವಿಳಂಬ ಆಗ್ತಾ ಇದೆ. ಅದು ಮಗು ಆಗೋ ವಿಚಾರದಲ್ಲಾಗಿರ್ಬೋದು, ಇಲ್ಲವೇ ಒಂದು ಮದುವೆ ಆಗೋ ವಿಚಾರದಲ್ಲಾಗಿರ್ಬೋದು. ಇವೆರಡರಲ್ಲೂ ನಿಮಗೆ ಅನೇಕ ರೀತಿಯ ಸಮಸ್ಯೆಗಳು ಎದುರಾಗ್ತಾ ಇದ್ದಾವೆ ಅಂದರೆ ಅದಕ್ಕೂ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬೋದು. ಇಲ್ಲ ಅಂದರೆ ಮನೆಯಲ್ಲಿ ಎಷ್ಟೇ ದುಡಿದ್ರೂ ದುಡ್ಡು ನಿಲ್ತಾ ಇಲ್ಲ, ಒಂದಲ್ಲ ಒಂದು ರೀತಿ ಅನಾವಶ್ಯಕ ಖರ್ಚುಗಳು ಬಾಧಿಸ್ತಾ ಇದ್ದಾವೆ. ಅಂದರೆ ಸಂಬಳ ಆಗ್ತಾಯಿದೆ, ಸಂಬಳ ಆದ ತಕ್ಷಣ ಯಾವುದೋ ಒಂದು ಫ್ಯಾನ್ ಕೆಟ್ಟು ಹೋಗೋದಾಗಿರ್ಬೋದು, ಇಲ್ಲ ಯಾವುದೋ ಒಂದು ಒಡೆದು ಹೋಗೋದಾಗಿರ್ಬೋದು ವಸ್ತು, ಈ ರೀತಿಯಾಗಿ ಮತ್ತೆ ಆ ವಸ್ತುಗಳನ್ನು ಕೊಂಡು ತರಲಿಕ್ಕೆ ಹಣ ವ್ಯರ್ಥ ಆಗ್ತಾ ಇದೆ, ಅಂದರೆ ಖರ್ಚಾಗ್ತಾ ಇದೆ. ಈ ರೀತಿ ಅನಾವಶ್ಯಕ ಖರ್ಚುಗಳು ಬರ್ತಾ ಇದ್ದಾವೆ. ಎಷ್ಟೇ ಒಂದು ಸ್ವಲ್ಪ ಉಳಿಸೋಣ ಅಂತೀನಿ, ಆದರೂ ಆಗ್ತಾ ಇಲ್ಲ ಅಂದರೂ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬೋದು. ಈ ಪರಿಹಾರವನ್ನು ಮಾಡ್ಕೊಳ್ಳೋಕ್ಕೆ ಒಂದು ಶುಭ ದಿನ ಅಂತ ಬರ್ತಾ ಇದೆ. ಅದುವೇ ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ತಿಂಗಳ ಹದಿನೈದನೇ ತಾರೀಕು. ಅಂದರೆ ಈ ಹದಿನೈದನೇ ತಾರೀಕು ಮೂರು ಐದುಗಳ ಯೋಗವನ್ನು ತಂದುಕೊಡುತ್ತೆ. ಈ ಯೋಗದಲ್ಲಿ ನೀವು ಏನೇ ಮಾಡಿಕೊಂಡ್ರೂ ಕೂಡ ಒಂದು ಅದ್ಭುತವಾದ ಪರಿವರ್ತನೆ ನಿಮಗೆ ಸಿಗುತ್ತೆ. ಹಾಗೆ ನೀವು ಅಂದ್ಕೊಂಡಿದ್ದನ್ನು ನೀವು ಸಾಧನೆ ಮಾಡ್ಬೋದು. ಅಂದರೆ ಈ ಸಮಯದಲ್ಲಿ ಒಂದು ಮ್ಯಾನಿಫೆಸ್ಟೇಷನ್ ಮಾಡ್ಬೋದು ಅಂತ ಅದ್ಭುತ ದಿನ ಅಂದರೆ ಆಗಸ್ಟ್ ಹದಿನೈದನೇ ತಾರೀಕು ಶುಕ್ರವಾರ ಬರ್ತದೆ. ಹಾಗೆ ಈ ದಿನ ನಮಗೆ ಸ್ವತಂತ್ರ ಸಿಕ್ಕ ದಿನ ಕೂಡ ಆಗಿದೆ. ಹಾಗೆ ಈ ದಿನ ರಾತ್ರಿ ಹನ್ನೆರಡು ಗಂಟೆಗೆ ಶ್ರೀಕೃಷ್ಣ ಕೂಡ ಹುಟ್ಟಿ ಬರ್ತಾರೆ. ಹಾಗಾಗಿ ಈ ದಿನ ಈ ಕ್ಷಣ ನೀವು ಮಾಡಿಕೊಳ್ಳುವ ಪ್ರತಿಯೊಂದು ಒಂದು ಮ್ಯಾನಿಫೆಸ್ಟೇಷನ್ ಏನಿದೆ ಅದು ಪೂರ್ಣಗೊಳ್ಳುತ್ತೆ. ಹಾಗೆ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಅನೇಕ ರೀತಿಯ ಸಮಸ್ಯೆಗಳಿಂದ ಹೊರಗೆ ಬರ್ತೀರಾ. ಹಾಗೆ ವ್ಯಾಪಾರದಲ್ಲಿ ಆಗ್ತಿರುವ ನಷ್ಟ ದೂರವಾಗುತ್ತೆ. ಹಾಗೆ ಸಂತಾನದ ವಿಚಾರದಲ್ಲಿ, ಮದುವೆ ವಿಚಾರದಲ್ಲಿ, ಹಾಗೆ ಹಣಕಾಸಿನ ವಿಚಾರದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳು, ನಷ್ಟ ಬಾಧೆಗಳು ದೂರವಾಗ್ತವೆ. ಹಾಗೆ ಈ ದಿನ ಅಂದರೆ ಐದು ಮೂರು ಐದುಗಳ ಯೋಗ ಇದೆಯಲ್ಲ, ಅದು ಬುಧನನ್ನು ಸೂಚಿಸುತ್ತೆ. ಹಾಗಾಗಿ ಬುಧಗ್ರಹ ವ್ಯಾಪಾರ ಅಂದರೆ ಒಂದು ಬಿಸ್ನೆಸ್, ಅಂದರೆ ಸಂಪರ್ಕ, ಅಂದರೆ ಒಂದು ಕಮ್ಯುನಿಕೇಷನ್, ಅಂದರೆ ಒಂದು ಗ್ರೋತ್, ಅಂದರೆ ಒಂದು ಬೆಳವಣಿಗೆ, ಹಾಗೆ ಹಾಗೆ ಕೆಲವು ವಿಚಾರಗಳಲ್ಲಿ ಒಂದು ಬ್ಯಾಲೆನ್ಸ್ ಮಾಡೋದಾಗಿರ್ಬೋದು. ಅಂದರೆ ಒಂದು ಯಾವುದೇ ರೀತಿ ಹತೋಟಿಗೆ ಬರದ ವಿಚಾರ, ಅಂದರೆ ಸಂಬಂಧದ ವಿಚಾರದಲ್ಲಿ ಆಗಿರ್ಬೋದು, ಇನ್ನು ಯಾವುದೇ ರೀತಿ ಒಂದು ವಿಚಾರದಲ್ಲಿ ನಿಮಗೆ ಬ್ಯಾಲೆನ್ಸ್ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ಕೂಡ ಅದು ಬ್ಯಾಲೆನ್ಸ್ ಅಂದರೆ ನಿಮ್ಮ ಹಿಡಿತಕ್ಕೆ ಸಿಗುತ್ತೆ ಆ ವಿಚಾರ. ಯಾಕಂದರೆ ಮೂರು ಐದುಗಳೇನದವಲ್ಲ ಅದು ಬುಧನ ಸಂಖ್ಯೆ ಆಗಿದೆ. ಹಾಗಾಗಿ ಈ ದಿನ ಒಂದು ಅದ್ಭುತವಾದ ದಿನವಾಗಿದೆ. ಶುಕ್ರವಾರ ಈ ಮೂರು ಐದುಗಳ ಯೋಗ ಸಿಗ್ತಾ ಇರೋದ್ರಿಂದ ಶುಕ್ರ ಆರನೇ ಸಂಖ್ಯೆಯನ್ನು ಪ್ರತಿಬಿಂಬಿಸುತ್ತೆ. ಹಾಗಾಗಿ ಇಲ್ಲಿ ಆರು ಸಂಖ್ಯೆ ಕೂಡ ನಿಮ್ಮ ಜೀವನದಲ್ಲಿ ಅತ್ಯಧಿಕವಾದ ಸಂಪತ್ತನ್ನು ಆಕರ್ಷಣೆ ಮಾಡಿಕೊಡುತ್ತೆ. ನೀವು ಯಾವುದೇ ಒಂದು ವಿಚಾರದಲ್ಲಿ ಅಂದರೆ ಶುಕ್ರನ ದೋಷ ಇದೆ, ಹಾಗಾಗಿ ನಮ್ಮ ಜೀವನದಲ್ಲಿ ಒಂದು ಸಂಪತ್ತು ಅಭಿವೃದ್ಧಿ ಆಗ್ತಾಯಿಲ್ಲ, ಅಂದರೆ ಮುಟ್ಟಿದ್ದೆಲ್ಲ ಯಾವುದೋ ಒಂದು ರೀತಿಲಿ ಸುಟ್ಟು ಹೋಗ್ತಾ ಇದೆ, ಅಂದರೆ ನಮ್ಮಿಂದ ದೂರ ಆಗ್ತಾ ಇದೆ, ನಶಿಸ್ತಾ ಇದೆ, ಅಂದರೆ ಯಾರದೋ ಶಾಪ ಅನ್ನೋ ರೀತಿಲಿ ನಾವು ಅಂದ್ಕೊಂಡಿದ್ದೆಲ್ಲ ನಡೀತಾನೇ ಇಲ್ಲ, ಮುಟ್ಟಿದ್ದೆಲ್ಲ ಒಂದು ರೀತಿಲಿ ಭಸ್ಮ ಆಗ್ತಾ ಇದೆ ಅನ್ನೋ ರೀತಿಲಿ ನಿಮ್ಮ ಚಿಂತೆ ಆದರೆ ಇವತ್ತಿನ ದಿನ ಈ ಪರಿಹಾರವನ್ನು ಮಾಡಿಕೊಂಡ್ರೆ ನಿಮಗೆ ಅದ್ಭುತವಾದ ಒಂದು ರಿಸಲ್ಟ್ ಸಿಗುತ್ತೆ. ಒಂದು ಶುಕ್ರನ ದಶೆ ಕೂಡ ನಿಮಗೆ ಒಂದು ಒಳ್ಳೆಯ ರೀತಿಲಿ, ಉತ್ತಮವಾದ ರೀತಿಲಿ ಶುರುವಾಗುತ್ತೆ. ಅಂದರೆ ಆ ಶುಕ್ರನನ್ನು ಕೂಡ ನೀವು ಪ್ರಸನ್ನಗೊಳಿಸುವಂಥ ಕೆಲವು ಕಾರ್ಯಗಳನ್ನು ಇಲ್ಲಿ ಮಾಡಬೇಕು. ಯಾಕಂದರೆ ಶುಕ್ರ ಅಭಿವೃದ್ಧಿಯ ಸಂಕೇತ, ಸಂಪತ್ಕಾರಕ. ಹಾಗೆ ಒಂದು ಶುಕ್ರಗ್ರಹ ಶುಕ್ರಗ್ರಹ ವೈವಾಹಿಕ ಮತ್ತು ಸೌಂದರ್ಯ ಮತ್ತು ಕೆಲವು ಸಂಬಂಧಗಳಲ್ಲಿ ಪರಿವರ್ತನೆಯನ್ನು ತಂದುಕೊಡುತ್ತೆ. ಸೌಂದರ್ಯ ಮತ್ತು ಆರ್ಥಿಕ ಸಂಪತ್ತನ್ನು ಇದು ಅಭಿವೃದ್ಧಿ ಮಾಡಿಸ್ಕೊಡುತ್ತೆ. ಹಾಗಾಗಿ ಅದೇ ಶುಕ್ರಗ್ರಹ ನಿಮ್ಮ ಜೀವನದಲ್ಲಿ ಸ್ವಲ್ಪ ಉಲ್ಪಣಗೊಂಡ್ರೆ, ಅಂದರೆ ಅದರ ದೋಷ ನಿಮಗೆ ಉಂಟಾದರೆ ಸಂಬಂಧಗಳಲ್ಲಿ ಬಿರುಕು ಮೂಡೋದಾಗಿರ್ಬೋದು, ಅಂದರೆ ವೈವಾಹಿಕ ಜೀವನದಲ್ಲಾಗಿರ್ಬೋದು, ಪ್ರೀತಿಯ ಜೀವನದಲ್ಲಾಗಿರ್ಬೋದು ಬಿರುಕು ಮೂಡೋ ಸಾಧ್ಯತೆ ಇರುತ್ತೆ. ಇಲ್ಲಾಂದರೆ ಸೌಂದರ್ಯ ಅಂದರೆ ಮುಖದಲ್ಲಿ ಏನೋ ಒಂದು ರೀತಿಯ ಕಳೆಗುಂದಿದ ಚರ್ಮದಲ್ಲಿ ಮುಖದಲ್ಲಿ ಒಂದು ಶೈನ್ ಅನ್ನೋದು ಇರೋದಿಲ್ಲ, ಅಂದರೆ ಒಂದು ತೇಜಸ್ ಅನ್ನೋದು ಇರೋದಿಲ್ಲ. ಈ ರೀತಿ ಕೂಡ ಆಗತ್ತೆ ಶುಕ್ರಗ್ರಹನ ದೋಷದಿಂದ. ಹಾಗಾಗಿ ನೀವು ಈ ಪರಿಹಾರವನ್ನು ಮಾಡಿಕೊಂಡ್ರೆ ಆ ಶುಕ್ರಗ್ರಹನ ಪ್ರಸನ್ನತೆಗೆ ಕೂಡ ಕಾರಣವಾಗ್ತೀರ. ಕಲೆ ಮತ್ತು ಸೃಜನತೆಗೆ ಒಂದು ಹೆಸರುವಾಸಿಯಾದ ಗ್ರಹವಾಗಿದೆ. ಹಾಗಾಗಿ ನೀವು ಈ ದಿನದಲ್ಲಿ ನೀವು ಶುಕ್ರವಾರ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಶುಕ್ರನ ಅನುಗ್ರಹ ಆಶೀರ್ವಾದಕ್ಕೆ ನೀವು ಪಾತ್ರರಾಗ್ತೀರ. ಇದರಿಂದ ನಿಮ್ಮ ಜೀವನದಲ್ಲಿ ಸಂಪತ್ತಾಗಿರ್ಬೋದು, ಸೌಂದರ್ಯ ಆಗಿರ್ಬೋದು, ಅಭಿವೃದ್ಧಿ ಆಗಿರ್ಬೋದು, ವೈವಾಹಿಕ ಪ್ರೇಮದ ಸಂಬಂಧಗಳಲ್ಲಿ ಒಂದು ಸಮತೋಲನ ಅಂದರೆ ಒಂದು ಪ್ರೀತಿ ಹೆಚ್ಚಾಗೋದಾಗಿರ್ಬೋದು, ಅಂದರೆ ಸಂಬಂಧಗಳು ಸರಿಯಾಗ್ತವೆ. ಮದುವೆ ಮತ್ತು ಸಂತಾನದ ಯೋಗ ಕೂಡ ನಿಮಗೆ ಸಿಗುತ್ತೆ. ವೈವಾಹಿಕ ಜೀವನದಲ್ಲಿರುವ ಭಿನ್ನಾಭಿಪ್ರಾಯಗಳು ದೂರವಾಗ್ತವೆ, ಅಂದರೆ ಸಂಬಂಧಗಳು ಚೇತರಿಸ್ಕೊಳ್ತವೆ. ಹಾಗಾಗಿ ಇಲ್ಲಿ ಕೆಲವು ಪರಿಹಾರಗಳನ್ನು ತಿಳಿಸ್ತಾ ಇದ್ದೀನಿ. ಈ ಪರಿಹಾರಗಳನ್ನು ಈ ಶುಕ್ರವಾರದ ದಿನ ನೀವು ಮಾಡಿಕೊಂಡ್ರೆ ಖಂಡಿತವಾಗಿ ನಿಮಗೆ ಅನೇಕ ರೀತಿಯ ಒಂದು ಫಲಿತಾಂಶಗಳು ಸಿಗ್ತಾ ಹೋಗ್ತವೆ. ಇದನ್ನು ನೀವೇ ಮನಗಾಣ್ತೀರ ಸ್ನೇಹಿತರೆ. ಅಷ್ಟೊಂದು ಪರಿಣಾಮಕಾರಿಯಾದ ಒಂದು ವಿಶೇಷವಾದ ದಿನವಾಗಿದೆ ಈ ದಿನ, ಶುಭ ದಿನವಾಗಿದೆ. ಅಂದರೆ ಭಗವಂತನೇ ನೇರವಾಗಿ ಬರೋದಿಲ್ಲ, ಯಾವುದಾದ್ರೂ ಒಂದು ರೂಪದಲ್ಲಿ ಬರ್ತಾರೆ, ಒಂದು ಪರಿಹಾರದ ಮೂಲಕ ಬರ್ತಾರೆ, ಸಂದೇಶಗಳ ಮೂಲಕ ಬರ್ತಾರೆ ಅಂತಾರಲ್ಲ, ಖಂಡಿತವಾಗಿಯೂ ಅದು ಸತ್ಯವಾದ ಮಾತು. ಅದೇ ರೀತಿ ಈ ದಿನ ಒಂದು ಶುಭ ಯೋಗ ಇದೆ. ಅಂದರೆ ಈ ದಿನವೇ ತುಂಬಾ ಅಂದರೆ ತುಂಬ ಒಳ್ಳೆಯದು. ಹಾಗಾಗಿ ಇಲ್ಲಿ ಒಂದು ಐದರ ಮೂರು ಯೋಗಗಳು ಕೂಡ್ತಾ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಪರಿವರ್ತನೆಗಳನ್ನು ತಂದ್ಕೊಳ್ಬೋದು. ಹಾಗಾಗಿ ಈ ದಿನ ಕೆಲವೇ ಕೆಲವು ಸಣ್ಣ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಇಲ್ಲಿ ಮೊದಲನೇದಾಗಿ ಈ ದಿನ ನೀವು ಬೆಳಗ್ಗೆ ಆಗಿರ್ಬೋದು, ಮಧ್ಯಾಹ್ನ ಆಗಿರ್ಬೋದು, ಇಲ್ಲ ಸಂಜೆ ಆಗಿರ್ಬೋದು. ಅಂದರೆ ಬೆಳಗ್ಗೆ ಒಂದು ಪ್ರಾತಃ ಕಾಲ ಒಂದು ಆರು ಗಂಟೆ ಏಳು ಗಂಟೆ ಒಳಗೆ ಮಾಡ್ಕೊಳ್ಳಿ, ಒಂದು ಎಂಟು ಗಂಟೆ ಒಳಗೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಒಂಬತ್ತು ಗಂಟೆ ಒಳಗೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಒಂದು ಮಧ್ಯಾಹ್ನ ಹನ್ನೆರಡು ಗಂಟೆ ಅಭಿಜಿನ್ ಲಗ್ನದಲ್ಲಿ ನೋಡ್ಕೊಂಡು ಮಾಡ್ಕೊಳ್ಬೇಕು. ಇಲ್ಲಾಂದರೆ ಸಂಜೆ ಒಂದು ಗೋಧೂಳಿ ಸಮಯದಲ್ಲಿ ಮಾಡ್ಕೊಳ್ಬೋದು, ಇಲ್ಲಾಂದರೆ ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ರಾತ್ರಿ ಕೂಡ ಮಾಡ್ಕೊಳ್ಬೋದು. ಯಾಕಂದರೆ ಆ ಸಮಯದಲ್ಲಿ ಕೃಷ್ಣನ ಜನನವಾಗತ್ತೆ. ಹಾಗಾಗಿ ಈ ಸಮಯದಲ್ಲಿ ಈ ನಾಲ್ಕು ಸಮಯಗಳಲ್ಲಿ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಬೋದು. ಅಂದರೆ ಒಂದು ಮ್ಯಾನಿಫೆಸ್ಟೇಷನ್ ಅಂದರೆ ಗುರುವಿನಲ್ಲಿ ದೃಢವಾದ ವಿಶ್ವಾಸವಿಟ್ಟು ನೀವೊಂದು ಪ್ರಾರ್ಥನೆ, ನಿಮ್ಮ ಇಚ್ಛೆ ಈಡೇರಿದೆ ಅಂದರೆ ನಿಮ್ಮ ಕನಸು ನನಸಾಗ್ತಾ ಇದೆ. ತಾಯಿಯಾಗೋ ಕನಸಾಗಿರ್ಬೋದು, ಇಲ್ಲ ಮದುವೆ ಆಗೋ ಕನಸಾಗಿರ್ಬೋದು, ಕೆಲಸದ ಕನಸಾಗಿರ್ಬೋದು, ಒಂದು ಒಳ್ಳೆಯ ಅಭಿವೃದ್ಧಿಯ ಕನಸಾಗಿರ್ಬೋದು, ನನಸು ಮಾಡಿಕೊಡ್ತಾ ಇದ್ದಾರೆ ಆ ಗುರುವು, ಆಗಲೇ ಮಾಡಿಕೊಟ್ಟಿದ್ದಾರೆ ಅಂತೇಳಿ ಪ್ರೆಸೆಂಟ್ ಟೆನ್ಸಲ್ಲಿ ಹೇಳ್ಕೊಳ್ಬೇಕು. ಹಾಗೆ ನನ್ನನ್ನು ಎಲ್ಲ ರೀತಿಯ ಸಮಸ್ಯೆಗಳಿಂದ ಮುಕ್ತವಾಗಿಸಿದ್ದಾರೆ ಅನ್ನೋ ರೀತಿಯಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಇದು ಮೊದಲನೇ ಪರಿಹಾರವಾಗಿದೆ. ಎರಡನೆಯದಾಗಿ ನೀವು ಇದನ್ನು ಯಾವಾಗಲಾದರೂ ಮಾಡ್ಕೊಳ್ಬೋದು ದಿನದಲ್ಲಿ, ಶುಕ್ರವಾರದ ದಿನ. ಅಂದರೆ ಶುಕ್ರವಾರದ ದಿನ ನೀವು ಒಂದು ತಟ್ಟೆಯನ್ನು ತಗೊಳ್ಳಿ, ಮನೆಯಲ್ಲಿರುವ ಒಂದು ಸ್ಟೀಲ್ ತಟ್ಟೆ ಆಗಿರ್ಬೋದು, ಬೆಳ್ಳಿ ತಟ್ಟೆ ಆಗಿರ್ಬೋದು, ತೊಗೊಂಡು ಅದನ್ನು ಚೆನ್ನಾಗಿ ತೊಳ್ಕೊಂಡು ನಂತರ ಅದರಲ್ಲಿ ಅಕ್ಕಿಯಲ್ಲಿ ಆರು ಆರು ಅಂತ ಹೇಳಿ ಬರಿಬೇಕು. ಹಾಗೆ ಸಕ್ಕರೆಯಲ್ಲಿ ಐದು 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 ಅಂತ ಬರಿಬೇಕು. ಈ ರೀತಿ ಬರೆದು ದೇವರ ಕೋಣೆಯಲ್ಲಿ ಒಂದು ಕಡೆ ಇಟ್ಟು ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಮನೆಯಲ್ಲಿ ಯಾವುದೇ ರೀತಿ ಅನವಶ್ಯಕ ಖರ್ಚುಗಳು ಬರಬಾರ್ದು, ಅಭಿವೃದ್ಧಿ ಹೆಚ್ಚಾಗಬೇಕು. ಹಾಗೆ ಸಂಪತ್ತು ಅಂದರೆ ಒಂದು ಒಂದು ದವಸ ಧಾನ್ಯಗಳ ರೂಪದಲ್ಲಿ ಸಂಪತ್ತು ಅಭಿವೃದ್ಧಿ ಆಗಬೇಕು, ಯಾವುದೇ ರೀತಿ ಒಂದು ದಾರಿದ್ರ್ಯ ಅನ್ನೋದು ಇರಬಾರ್ದು ಅನ್ನೋ ರೀತಿಲಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಮತ್ತು ಮಾರನೇ ದಿನ ಶನಿವಾರದ ದಿನ ಬೆಳಗ್ಗೆ ನೀವು ಇದರಲ್ಲಿರುವ ಅಕ್ಕಿಯನ್ನು ನೀವು ಅಕ್ಕಿಯನ್ನು ನೀವು ಅಕ್ಕಿ ಡಬ್ಬಕ್ಕೆ ಹಾಕ್ಕೊಳ್ಬೇಕು. ಹಾಗೆ ಸಕ್ಕರೆಯನ್ನು ಯಾವುದಾದ್ರೂ ಇರುವೆಗಳಿಗೆ, ಒಂದು ಚಿಟ್ಟೆಗಳಿಗೆ ತಿನ್ನೋ ಜಾಗದಲ್ಲಿ ಹಾಕಬೇಕು. ಈ ರೀತಿ ಒಂದು ದೃಢ ವಿಶ್ವಾಸದಿಂದ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಆಗ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿ ಅನವಶ್ಯಕ ಖರ್ಚುಗಳು ಬರೋದಿಲ್ಲ. ಹಾಗೆ ಯಾವುದೇ ರೀತಿ ಸಣ್ಣ ಪುಟ್ಟ ದೋಷಗಳಿದ್ರೂ ಕೂಡ ಅವೆಲ್ಲವೂ ನಿವಾರಣೆಯಾಗಿ ಮನೆಯಲ್ಲಿ ಒಂದು ಸಕಾರಾತ್ಮಕತೆ ಅನ್ನೋದು ಬ್ಯಾಲೆನ್ಸ್ ಆಗುತ್ತೆ. ಈ ರೀತಿ ಮಾಡ್ಕೊಳ್ಳಿ. ಎರಡನೇ ಪರಿಹಾರ. ಮೂರನೇ ಪರಿಹಾರ ಏನಪ್ಪ ಅಂದರೆ, ನೀವು ಒಂದು ಬಿಸ್ನೆಸ್ ಮಾಡ್ತಿದ್ದೀರಾ, ವ್ಯಾಪಾರ ಮಾಡ್ತಿದ್ದೀರಾ, ಅಲ್ಲಿ ಅಭಿವೃದ್ಧಿನೇ ಇಲ್ಲ, ಅಂದರೆ ಒಂದು ಲಾಭನೇ ಇಲ್ಲ, ಅಂದರೆ ವ್ಯಾಪಾರನೇ ಸರಿಯಾಗಿ ಆಗ್ತಾ ಇಲ್ಲ, ಯಾವುದೇ ರೀತಿ ಎಷ್ಟೇ ಪ್ರಾಮಾಣಿಕ ಪ್ರಯತ್ನ ಪಟ್ಟು ಎಲ್ಲ ರೀತಿಯಲ್ಲೂ ನಾನು ಪ್ರಯತ್ನ ಪಟ್ಟಿದ್ದೀನಿ, ಆದರೂ ಕೂಡ ವ್ಯಾಪಾರ ಆಗ್ತಾ ಇಲ್ಲ ಅನ್ನೋ ರೀತಿಲಿ ನಷ್ಟನೇ ಜಾಸ್ತಿ ತೋರಿಸ್ತಾ ಇದೆ ಅಂದರು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಒಂದು ಪಚ್ಚ ಕರ್ಪೂರವನ್ನು ತಗೊಳ್ಬೇಕು, ರಾ ಆದರೆ ಒಳ್ಳೆಯದು, ಇಲ್ಲಾಂದರೆ ಈಗ ಪೀಸ್ ರೂಪದಲ್ಲಿ ಸಿಗುತ್ತೆ ಅಂದರೆ ಖಂಡಿತವಾಗಿ ಅದನ್ನಾದರೂ ತಗೊಳ್ಬೋದು. ಪಚ್ಚ ಕರ್ಪೂರ ಪ್ಯೂರ್ ಆಗಿರಬೇಕು. ತಗೊಂಡು ಅದನ್ನು ಪ್ಯೂರ್ ಆದ ಅರಿಶಿನದಲ್ಲಿ ಅದ್ದಬೇಕು ಆ ಪಚ್ಚ ಕರ್ಪೂರವನ್ನು. ನಂತರ ಒಂದು ಹಳದಿ ಬಟ್ಟೆಯಲ್ಲಿ ಅದನ್ನು ಕಟ್ಟಿ, ಅಂದರೆ ನೀವು ದೇವರಿಗೆ ಹಚ್ಚಲು ಬಳಸ್ತಿರಲ್ಲ ಅರಿಶಿನದ ಪುಡಿ, ಅದರಲ್ಲೇ ಅದ್ದಿ ಬಾಬಾರವರ ಎದುರಿಗೆ, ಅಂದರೆ ದೇವರ ಕೋಣೆಯಲ್ಲಿ ದೇವರ ಎದುರಿಗೆ ಇಟ್ಟು ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಎಲ್ಲ ರೀತಿಯಲ್ಲೂ ನಮ್ಮ ಜೀವನದಲ್ಲಿರುವ ಎಲ್ಲ ರೀತಿಯ ನೆಗೆಟಿವಿಟಿ ದೂರ ಆಗಬೇಕು, ಹಾಗೆ ನಮ್ಮ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಬೇಕು, ಸಾಕಷ್ಟು ಲಾಭ ಬರಬೇಕು, ಹಾಗೆ ಯಾರದ್ದೇ ಒಂದು ಕೆಟ್ಟ ದೃಷ್ಟಿ ಇದ್ದರೂ ಕೂಡ ಅದು ದೂರ ಆಗಬೇಕು ಅಂತ ಹೇಳಿ ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಹಾಗೆ ಓಂ ಸಾಯಿ ಶರಣಾಗತ ವತ್ಸಲಾಯ ನಮಃ ಅಂತೇಳಿ ಒಂದು ಈ ಮಂತ್ರವನ್ನು ಕೂಡ ಅದನ್ನು ಕೈಯಲ್ಲಿ ಹಿಡಿದು ಮೂವತ್ತ್ಮೂರು ಬಾರಿ ಪಠಿಸ್ಬೇಕು. ಶುಕ್ರವಾರ ಮಾತ್ರ ಮಾಡುವ ದಿನ ಪಠಿಸ್ಬೇಕು. ನಂತರ ಪ್ರತಿದಿನ ಕೂಡ ಅದಕ್ಕೆ ಸ್ವಲ್ಪ ಊದ್ಬತ್ತಿಯನ್ನು ಬೆಳಗಬೇಕು. ಅಂದರೆ ನೀವು ಅಂಗಡಿಗೆ ಹೋಗಿ ಪೂಜೆ ಮಾಡ್ತೀರಾ, ಅಂಗಡಿಯಲ್ಲಿ ಹಣ ಇಡುವ ಜಾಗದಲ್ಲಿ ಅದನ್ನು ಇಟ್ಬಿಡಬೇಕು. ನಂತರ ಅದಕ್ಕೆ ದಿನನಿತ್ಯ ಸ್ವಲ್ಪ ಊದ್ಬತ್ತಿಯ ಹೊಗೆಯನ್ನು ತೋರಿಸ್ತಾ ಇರಬೇಕು. ಈ ರೀತಿ ಮಾಡ್ಕೊಳ್ತಾ ಬನ್ನಿ, ಖಂಡಿತವಾಗಿ ವ್ಯಾಪಾರದಲ್ಲಿ ಬಹಳನೇ ಅಂದರೆ ಬಹಳ ಲಾಭ ಆಗುತ್ತೆ. ನಷ್ಟ ನಷ್ಟ ಅನ್ನೋದು ಇರೋದಿಲ್ಲ, ಅಂದರೆ ಅಭಿವೃದ್ಧಿ ಆಗ್ತಾ ಹೋಗುತ್ತೆ, ಕೆಟ್ಟ ದೃಷ್ಟಿ ಕೂಡ ರಿಮೂವ್ ಆಗ್ತಾ ಹೋಗುತ್ತೆ. ಮದುವೆ ಆಗಬೇಕು ಅಂದರೆ ಕಂಕಣ ಭಾಗ್ಯದಲ್ಲಿ ಯಾವುದೋ ರೀತಿ ಒಂದು ದೋಷ ಇದೆ, ವಿಳಂಬ ಆಗ್ತಾ ಇದೆ, ಏನೋ ಒಂದು ಕಾರಣ ಬಂದು ಅಡೆತಡೆ ಉಂಟಾಗಿ ಅದರಲ್ಲಿ ವಿಳಂಬ ಆಗ್ತಾ ಇದೆ ಅಂದರು, ಹಾಗೆ ಮಗು ಆಗ್ತಾ ಇಲ್ಲ, ಯಾವುದೋ ಒಂದು ರೀತಿಯ ದೋಷ ಕಾಡ್ತಾ ಇದೆ, ಅಂದರೆ ದಾಂಪತ್ಯದಲ್ಲಿ ಏನೋ ಒಂದು ರೀತಿಲಿ ದೋಷ ಇದೆ, ಇಲ್ಲ ಗಂಡ ಹೆಂಡತಿಯ ಮಧ್ಯೆ ಯಾವುದೋ ಒಂದು ರೀತಿ ದೋಷ ಇದೆ, ಇದರಿಂದ ಯಾವುದೋ ಒಂದು ಜನ್ಮದ ಕರ್ಮ ಕಾಡ್ತಾ ಇದೆ, ಈ ರೀತಿಯ ಕೆಲವು ಸಮಸ್ಯೆಗಳಿಂದ ಕೂಡ ಒಂದು ವಿಳಂಬ ಆಗ್ತಾ ಇರುತ್ತೆ. ಹಾಗಾಗಿ ಈ ರೀತಿಯ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಅಂದರೆ ನೀವು ಕೂಡ ಇದೇ ರೀತಿ ಒಂದು ಪಚ್ಚಕರ್ಪೂರವನ್ನು ತಗೊಂಡು ಅರಿಶಿಣದ ಪುಡಿಯಲ್ಲಿ ಅದ್ದಿ ನಿಮ್ಮ ಅಂಗೈಯಲ್ಲಿ ಹಿಡ್ಕೊಂಡು ನೀವು ಬಾಬಾರವರೆದುರಿಗೆ ಕುಳಿತು ಪಾಸಿಟಿವ್ ಆಗಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಬಾಬಾ, ನೀವು ನನ್ನ ಜೊತೆ ಇದ್ದೀರಾ, ನನ್ನ ಜೀವನದಲ್ಲಿರುವ ಎಲ್ಲ ರೀತಿಯ ದೋಷಗಳನ್ನು ನಿವಾರಣೆ ಮಾಡ್ತೀರಾ, ಖಂಡಿತ ಆದಷ್ಟು ಬೇಗನೆ ನನ್ನ ಮದುವೆ ಆಗುತ್ತೆ, ಆದಷ್ಟು ಬೇಗನೆ ನನಗೆ ಮಗು ಆಗುತ್ತೆ, ನನ್ನ ಜೀವನದಲ್ಲಿರುವ ಎಲ್ಲ ರೀತಿಯ ಒಂದು ನಕಾರಾತ್ಮಕತೆ ಅನ್ನೋದು ದೂರವಾಗುತ್ತೆ ಅಂತೇಳಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಅಂದರೆ ನೀವು ನನ್ನ ಜೊತೆಗಿರಬೇಕಾದ್ರೆ ಎಲ್ಲ ರೀತಿಯ ಸಮಸ್ಯೆಗಳಿಂದ ನಾನು ಹೊರಗೆ ಬಂದೇ ಬರ್ತೀನಿ ಅಂತ ಹೇಳಿ ಒಂದು ದೃಢವಾದ ವಿಶ್ವಾಸದೊಂದಿಗೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಹಾಗೆ ನನ್ನ ಎಲ್ಲ ಇಚ್ಛೆಗಳನ್ನು ನೀವು ಪೂರ್ಣಗೊಳಿಸಿ ಕೊಡ್ತೀರಾ ಅನ್ನೋ ರೀತಿಯಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಓಂ ಸಾಯಿನಾಥಾಯ ನಮಃ ಅಂತೇಳಿ ಮೂವತ್ತ್ಮೂರು ಬಾರಿ ಹೇಳಿಕೊಂಡು ನಂತರ ನೀವು ಆ ಪಚ್ಚ ಕರ್ಪೂರವನ್ನು ಏನು ಅರಿಶಿಣದಲ್ಲಿ ಅದ್ದಿ ಕೈಯಲ್ಲಿ ಹಿಡಿದಿರ್ತೀರಲ್ಲ ಅದನ್ನು ತುಳಸಿಯ ಗಿಡದ ಬುಡಕ್ಕೆ ಹಾಕಬೇಕು. ತುಳಸಿಯ ಗಿಡ ಇಲ್ಲ ಅಂದರೂ ನಿಮ್ಮ ಮನೇಲಿ ಯಾವುದೇ ರೀತಿ ಒಂದು ಹೂ ಬಿಡುವ ಗಿಡ ಇದೆ ಅಂದರೂ ಎಂಥದ್ದೋ ಒಂದು ಗಿಡವನ್ನು ಒಂದು ಪಾಟಲ್ಲಿ ಬೆಳೆಸಿದ್ದೀರಾ ಅಂದರೆ ಆ ಗಿಡದ ಬುಡಕ್ಕೆ ಹಾಕಿ ಆ ಗಿಡದ ಎದುರಿಗೆ ನಿಂತು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನನ್ನ ಎಲ್ಲ ರೀತಿಯ ದೋಷಗಳು ಇವತ್ತಿಗೆ ದೂರವಾದವು, ನನ್ನ ಮದುವೆ ಆಗೋದ್ರಲ್ಲಿರ್ಬೋದು, ಇಲ್ಲ ಒಂದು ತಾಯಿ ಆಗೋದ್ರಲ್ಲಾಗಿರ್ಬೋದು, ದೋಷಗಳಿದ್ವಲ್ಲ ಅವೆಲ್ಲವೂ ನಿವಾರಣೆ ಆದವು ಇವತ್ತಿಗೆ. ಖಂಡಿತವಾಗಿಯೂ ನನ್ನ ಜೀವನದಲ್ಲಿ ನಾನು ಅಂದ್ಕೊಂಡಿದ್ದು ನಡೆಯುತ್ತೆ, ನನ್ನ ಇಚ್ಛೆ ಆದಷ್ಟು ಬೇಗನೆ ಈಡೇರುತ್ತೆ ಅಂತೇಳಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಪ್ರಕೃತಿಗೆ ಒಂದು ನಮನವನ್ನು ಸಲ್ಲಿಸಿ ಕೃತಜ್ಞತೆಯನ್ನು ಸಲ್ಲಿಸಿ, ನನಗೆ ಸಹಾಯ ಮಾಡಿದ್ದಕ್ಕೆ ನಿಮಗೆ ಕೃತಜ್ಞತೆಗಳು, ನನ್ನ ಇಚ್ಛೆಯನ್ನು ಈಡೇರಿಸ್ಕೊಟ್ಟಿದ್ದೀರಾ, ನಿಮಗೆ ಕೃತಜ್ಞತೆಗಳು ಅಂತ ಸೆಂಟೆನ್ಸಲ್ಲಿ ಹೇಳ್ಕೊಂಡು ಆ ಕರ್ಪೂರವನ್ನು ಆ ಬುಡದಲ್ಲಿ ಹಾಕ್ಬಿಡಬೇಕು. ಅದು ದಿನನಿತ್ಯ ಕರಗ್ತಾ ಹೋಗುತ್ತೆ. ಈ ರೀತಿಯಾಗಿ ನಿಮ್ಮ ಜೀವನದಲ್ಲಿರುವ ದೋಷಗಳು ಕೂಡ ಕರಗ್ತಾ ಹೋಗುತ್ತೆ. ನಿಮ್ಮ ಪಾಸಿಟಿವ್ ಅಂದರೆ ನೀವೇನು ಒಂದು ಸಕಾರಾತ್ಮಕವಾಗಿ ನಾನು ತಾಯಿ ಆಗ್ತೀನಿ, ಖಂಡಿತ ಆ ಯೋಗ ನನಗೆ ಸಿಗತ್ತೆ, ಆಗಿದ್ದೀನಿ ಅನ್ನೋ ರೀತಿಲಿ ನೀವೇನು ಪ್ರೆಸೆಂಟ್ ಟೆನ್ಸಲ್ಲಿ ಹೇಳ್ಕೊಂಡಿರ್ತೀರಲ್ಲ, ಮದುವೆ ಆಗುತ್ತೆ, ಒಳ್ಳೆ ಜೀವನ ಸಂಗಾತಿ ಸಿಗತ್ತೆ ಅಂತೇಳಿ ಹೇಳ್ಕೊಂಡಿರ್ತೀರಲ್ಲ, ಆ ರೀತಿಯೇ ಆ ಪ್ರಕೃತಿ ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡುತ್ತೆ ಗುರುವಿನ ಬಲದೊಂದಿಗೆ ಅನ್ನೋ ರೀತಿಲಿ ಖಂಡಿತ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಂಬಿಕೆ ಇಟ್ಟು ವಿಶ್ವಾಸದಿಂದ ಮಾಡಿಕೊಂಡ್ರೆ ಆ ಪ್ರಕೃತಿ, ಈ ಬ್ರಹ್ಮಾಂಡ, ಆ ಗುರು, ನೀವು ನಂಬಿದ ದೈವಶಕ್ತಿಗಳು ಎಲ್ಲರೂ ಕೂಡ ನಿಮಗೆ ಒಂದೆಲ್ಲ ಒಂದು ರೀತಿಯಲ್ಲಿ ಸಹಾಯ ಮಾಡ್ತಾರೆ. ಯಾರಿಗೋ ಕೆಟ್ಟದನ್ನು ಮಾಡಬೇಕಾದ್ರೆ ನಾವು ನೂರು ಬಾರಿ ಯೋಚನೆ ಮಾಡಬೇಕಾದ್ರೆ, ಒಳ್ಳೆಯದನ್ನು ಮಾಡ್ಕೊಳ್ಬೇಕಾದ್ರೆ ಒಂದು ರೀತಿಯೂ ಒಂದು ಬಾರಿನೂ ಯೋಚನೆ ಮಾಡಬಾರ್ದು. ಯಾಕಂದರೆ ಅದು ಭಗವಂತನ ಪ್ರೇರಣೆ ಅಂಥೇಳಿ ನೀವು ಈ ಪರಿಹಾರವನ್ನು ಮಾಡ್ಕೊಳ್ತಾ ಬನ್ನಿ. ಖಂಡಿತವಾಗಿ ಅದ್ಭುತವಾದ ಪರಿವರ್ತನೆ ನಿಮಗೆ ಸಿಗ್ತಾ ಹೋಗುತ್ತೆ. ಆದರೆ ಒಂದು ಮಾತನ್ನು ನೆನಪಿಡಿ, ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವ ನಿಮ್ಮಲ್ಲಿರಬೇಕು. ಯಾವಾಗಲೂ ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯದನ್ನೇ ಮಾಡುವ ಯೋಜನೆ ಯೋಚನೆಗಳು ನಿಮ್ಮ ಮನಸ್ಸಲ್ಲಿ ತುಂಬಿರಬೇಕು. ಅಂದರೆ ಕರ್ಮದ ಉದ್ದೇಶ ಒಳಿತಿನಿಂದ ಕೂಡಬೇಕು. ಹಿಂದೆ ಹೇಗಿದ್ರೋ ಏನು ಮಾಡಿದ್ರೋ ಅದೆಲ್ಲ ಬೇಡ. ಈಗ ಪಶ್ಚಾತ್ತಾಪ ಪಟ್ಟು ಗುರುವಿನ ಪಾದಗಳಲ್ಲಿ ಶರಣಾಗಿ ಏನೋ ಒಂದು ಪರಿಹಾರ ಮಾಡ್ಕೊಳ್ತಾ ಇದ್ದೀರಾ ಒಂದು ಪರಿವರ್ತನೆಗೋಸ್ಕರ, ನಿಮ್ಮ ಜೀವನದ ಒಂದು ಒಳ್ಳೆಯ ಭವಿಷ್ಯಕ್ಕೋಸ್ಕರ ಅಂದರೆ ಅದೇ ರೀತಿ ನಿಮ್ಮ ಮನಸ್ಥಿತಿಯ ಒಳ್ಳೆಯ ಉದ್ದೇಶದ ಕರ್ಮಗಳೊಂದಿಗೆ ಜೋಡಣೆ ಆಗಬೇಕು, ಸಂಪರ್ಕಕ್ಕೆ ಬರಬೇಕು. ಆಗ ನೇರವಾಗಿ ಆ ಗುರುವಾಗಿರ್ಬೋದು, ದೈವಶಕ್ತಿಗಳಾಗಿರ್ಬೋದು, ಬ್ರಹ್ಮಾಂಡದ ಸಕಾರಾತ್ಮಕ ಊರ್ಜೆಗಳಾಗಿರ್ಬೋದು ನಿಮ್ಮ ಸಂಪರ್ಕಕ್ಕೆ ಬರ್ತಾರೆ. ಅಂದರೆ ನಿಮಗೆ ನೇರವಾಗಿ ಕನೆಕ್ಟ್ ಆಗಿ ನಿಮ್ಮಲ್ಲೊಂದು ಶಕ್ತಿಯುತವಾದ ಊರ್ಜೆಗಳನ್ನು ಬಿಡುಗಡೆ ಮಾಡಿ ನಿಮಗೆ ಎಲ್ಲ ರೀತಿಯ ಒಂದು ಸಮರ್ಥತೆ, ಸಕ್ಷಮತೆ ಕೊಟ್ಟು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಸಹಾಯ ಮಾಡ್ತಾರೆ. ಅಂದರೆ ಇಲ್ಲಿ ಅಸಂಭವ ಅನ್ನೋದೇನೂ ಇಲ್ಲ, ಎಲ್ಲವೂ ಸಂಭವ ಆಗಿರುತ್ತೆ. ನಿಮ್ಮ ಕರ್ಮಗಳಿಗೆ ಅನುಸಾರವಾಗಿ, ನಿಮ್ಮ ಒಂದು ನಂಬಿಕೆಗೆ ಅನುಸಾರವಾಗಿ ಅದು ನಿಮಗೆ ಏರಿಳಿತಗಳನ್ನು ಕೊಡ್ತಾ ಹೋಗುತ್ತೆ. ಅಂದರೆ ಅದಾಗೋದೋ ಬೇಡೋ ಅನ್ನೋದು ನಿಮ್ಮ ಸಂದೇಹಗಳು, ನಿಮ್ಮ ನಂಬಿಕೆಗಳ ಮೇಲೆ ಬಿಟ್ಟ ವಿಚಾರವಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಒಂದು ಮೂರು ಪರಿಹಾರಗಳನ್ನು ಕೊಟ್ಟಿದ್ದೀನಿ. ಮುಂದೆ ಕೂಡ ಕೆಲವೊಂದು ವಿಚಾರಗಳಲ್ಲಿ ಕೆಲವು ಪರಿಹಾರಗಳನ್ನು ಕೊಡ್ತಾ ಹೋಗ್ತೀನಿ. ಈ ದಿನ ಅತ್ಯಂತ ವಿಶೇಷವಾಗಿದೆ. ಹಾಗಾಗಿ ಈ ದಿನ ನೀವು ಮ್ಯಾನಿಫೆಸ್ಟೇಷನ್ ಮಾಡಿ ದೃಢವಾದ ವಿಶ್ವಾಸದೊಂದಿಗೆ ಗುರುವಿನಲ್ಲಿ ಯಾಚನೆ ಮಾಡಿ ಖಂಡಿತವಾಗಿ ಒಳ್ಳೆಯದಾಗತ್ತೆ. ಹಾಗೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಈ ಪರಿಹಾರಗಳನ್ನು ಮತ್ತೆ ಮತ್ತೆ ನಾವು ಯಾವಾಗಾದರೂ ಮಾಡ್ಕೊಳ್ಬೋದಾ ಅಂದರೆ ಖಂಡಿತವಾಗಿ ಮಾಡ್ಕೊಳ್ಬೋದು. ಅಮಾವಾಸ್ಯೆ ಮತ್ತು ಅಮಾವಾಸ್ಯೆಯ ನಂತರ ಬರುವ ಮೊದಲನೇ ಗುರುವಾರ ಇಲ್ಲ ಮೊದಲನೇ ಶುಕ್ರವಾರ ಈ ಪರಿಹಾರವನ್ನು ಮತ್ತೆ ಮತ್ತೆ ನೀವು ಮಾಡ್ಕೊಳ್ತಾ ಹೋಗ್ಬೋದು. ಅಂದರೆ ಅಂಗಡಿಯಲ್ಲಿ ಈಗ ಒಂದ್ಸರಿ ನಾವು ಮಾಡಿಟ್ಬಿಡ್ತೀವಿ, ಅದರಲ್ಲಿ ಅದು ಕರ್ಗೋದ್ರೆ ಮತ್ತೆ ಕರ್ಪೂರ ಕರ್ಗೋಗುತ್ತಲ್ಲ, ಕರ್ಗೋದ್ರೆ ಮತ್ತೆ ಯಾವಾಗ ಮಾಡ್ಕೊಳ್ಳೋದು ಅಂತಿರಲ್ಲ, ಖಂಡಿತವಾಗಿ ಮತ್ತೆ ಅಮಾವಾಸ್ಯೆ ದಿನ ಇಲ್ಲ ಅಮಾವಾಸ್ಯೆಯ ನಂತರ ಬರುವ ಗುರುವಾರ, ಶುಕ್ರವಾರದ ದಿನ ಮತ್ತೊಮ್ಮೆ ಈ ರೀತಿ ನೀವು ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡು ಮತ್ತೆ ಗುರುವಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಶುಕ್ರದೇವನನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ಮತ್ತೆ ನೀವು ಅದನ್ನು ನೀವು ಗಲ್ಲಾಪಟ್ಟಿಗೆಯಲ್ಲಿ ಅಂದರೆ ನೀವು ಎಲ್ಲಿ ಹಣ ಇಡ್ತೀರಲ್ಲ ಅಲ್ಲಿ ಅದನ್ನು ಇಟ್ಟು ಮತ್ತೆ ಮುಂದುವರ್ಸ್ಕೊಂಡು ಹೋಗ್ಬೋದು. ಹಾಗೆ ಮನೆಯಲ್ಲಿ ಸಮೃದ್ಧಿಗೋಸ್ಕರ ಇಟ್ಕೊಳ್ಬೋದಾ, ಮಾಡ್ಬೋದಾ ಅಂದರೆ ಖಂಡಿತವಾಗಿ ಮನೆಯಲ್ಲೂ ಕೂಡ ಈ ಥರ ಮಾಡಿಕೊಂಡು ನಂತರ ನೀವು ಹಣ ಇಡೋ ಜಾಗದಲ್ಲಿ ಇಡ್ತಾ ಬರ್ಬೋದು. ಪ್ರತಿ ತಿಂಗಳು ಕೂಡ ನೀವು ಅಮಾವಾಸ್ಯೆ ದಿನ ಮಾಡ್ಕೊಳ್ಬೋದು. ಅಮಾವಾಸ್ಯೆಯ ಆಗಿ ಮಾರನೇ ದಿನ ಬರುವ ಶುಕ್ರವಾರ ಗುರುವಾರದ ದಿನ ಈ ಪರಿಹಾರವನ್ನು ಮಾಡ್ಕೊಳ್ತಾ ಹೋಗ್ರಿ. ಖಂಡಿತವಾಗಿ ಅಭಿವೃದ್ಧಿ ಅನ್ನೋದು ನಿಮ್ಮ ಕಡೆ ಆಕರ್ಷಣೆ ಆಗ್ತಾ ಹೋಗುತ್ತೆ. ಒಂದಲ್ಲ ಒಂದು ರೀತಿಯ ಅನವಶ್ಯಕ ಖರ್ಚುಗಳು ತಪ್ತಾ ಹೋಗ್ತವೆ. ಇದರಿಂದ ಹಣದ ಹರಿವು ಹೆಚ್ಚಾಗ್ತಾ ಹೋಗುತ್ತೆ ಸ್ನೇಹಿತರೆ. ಶುಕ್ರವಾರದ ದಿನ ಒಂದು ಸಂಪತ್ತಿನ ಅಭಿವೃದ್ಧಿಗಾಗಿರ್ಬೋದು, ಹಾಗೆ ನೀವೊಂದು ಯಾವುದೋ ಒಂದು ಕೆಲಸಕ್ಕೆ ಹೊರಟಿದ್ರೆ ಆ ಕೆಲಸದಲ್ಲಿ ನಿಮಗೆ ಜಯ ಸಿಗಬೇಕು, ಒಂದು ಬಿಸ್ನೆಸ್ ಇಂಪ್ರೂವ್ ಆಗಬೇಕು ಅಂತೇಳಿ ನೀವು ಬಯಸ್ತಾ ಇದ್ದೀರಾ ಅಂದರೆ ಪ್ರತಿ ಶುಕ್ರವಾರ ನೀವು ಸಕ್ಕರೆಯ ದಾನವನ್ನು ಮಾಡಬೇಕು. ಅಂದರೆ ಸಕ್ಕರೆ ಒಂದು ಅರ್ಧ ಕೆ ಜಿ ಸಕ್ಕರೆ ತಗೊಂಡು ಅದರಲ್ಲಿ ಒಂದು ಟೀ ಸ್ಪೂನಷ್ಟು ಸಕ್ಕರೆಯನ್ನು ಯಾವುದಾದ್ರೂ ಇರುವೆಗಳಿರುವ ಜಾಗಕ್ಕೆ ಹಾಕಬೇಕು. ನಂತರ ಅದನ್ನು ಯಾವುದಾದ್ರೂ ಒಂದು ಗುರುವಿನ ಮಂದಿರಕ್ಕೆ, ದೇವಿಯ ಮಂದಿರಕ್ಕೆ, ಈ ರೀತಿ ಯಾವುದೇ ದೇವಸ್ಥಾನ ಇರಲಿ ನಿಮ್ಮ ಊರಲ್ಲಿ ಆ ದೇವಸ್ಥಾನಕ್ಕೆ ಕೊಡ್ರಿ. ಈ ರೀತಿ ಒಂಬತ್ತು ವಾರಗಳ ಕಾಲ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಬದಲಾವಣೆಯನ್ನು ಕಾಣ್ತೀರಾ. ನಂಬಿಕೆ ಇಟ್ಟು ಪರಿಹಾರಗಳನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗಾದರೆ ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.